ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅನುಭವ ಮಂಟಪ ಬಸವ ಕಲ್ಯಾಣ 2025ರ ಶ್ರಾವಣ ಮಾಸದ ನಿಮಿತ್ತ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಪೂಜ್ಯರ ಮಾರ್ಗದರ್ಶನದಲ್ಲಿ ಶರಣ ಪ್ರಕಾಶ್ ದೇಶ್ಮುಖ್ ಅವರಿಂದ ಬಸವ ದರ್ಶನ ಪ್ರವಚನ. ದಿನಾಂಕ 24/7/2025ರಿಂದ 24/8/2025ರವರೆಗೆ. ಸಮಯ ಪ್ರತಿದಿನ ಸಾಯಂಕಾಲ 7:30 ಗಂಟೆಗೆ. ಸ್ಥಳ ಬಸವ ಮಂಟಪ, ಎಕ್ಲಾರ್. ಸಕಲ ಸದ್ಭಕ್ತರು ಪ್ರತಿನಿತ್ಯ ಪ್ರವಚನ ಆಲಿಸಲು ಆಗಮಿಸಬೇಕಾಗಿ ವಿನಂತಿ. ಸಕಲರಿಗೂ ಹಾರ್ದಿಕ ಸುಸ್ವಾಗತ. ಶರಣು ಶರಣಾರ್ಥಿ.